ನಮ್ಗೇನು ಗೊತ್ತಿಲ್ರಿ. ಅಲ್ಲಿಂದ್ರ ಅವ್ರ ಗುಜರಾತ್ದಿಂದ ಗಾಡಿ ಲೋಡ್ ಮಾಡಿದ್ರ ಅವ್ರ ಬೆಳಗಾವ್ ಸಲುವಾಗ. ಹ್ಮ್. ಬೆಳಗಾವ್ ಬಂದ್ ಇಲ್ಲಿ ಬೆಳಗಾವ್ ಅರ್ಧಾಗ ಮಾಲ್ ಖಾಲಿ ಮಾಡಿ ಶಿನ್ನೋಳಿಗೆ ಹೋಗಿದ್ರು ಅವ್ರು. ಶಿನ್ನೋಳಿ ಖಾಲಿ ಮಾಡಿ ಬರಾಕ್ತಿದ್ರು ಅವ್ರ. ಬರುವಾಗ ಏನಾದ್ರು ಫಾಲೋ ಅಪ್ ಮಾಡಿದಾರೆ, ಏನ್ ಮಾಡಿದಾರೆ ನಮ್ಗೇನ್ ಅದ್ರ ಬಗ್ಗೆ ಗೊತ್ತಿಲ್ಲ. ಇಲ್ಲಿ ಎಲ್ಲಾ ಹಾದ್ಸೆ ಆದ ಕೂಡ್ಲೆ ಅವ್ರು ನಮ್ಗ ಆಜು ಬಾಜು ಮನುಷ್ಯ ಇರ್ತಾರ, ಅವ್ರ ಗಾಡಿ ಮ್ಯಾಗ ನಂಬರ್ ಇರ್ತೈತ್ಲ, ಆ ನಂಬರ್ ನೋಡಿ ನಮ್ಗ್ ಫೋನ್ ಹಚ್ಚಿದ್ರ ಅವ್ರ. ಆಮೇಲೆ ಹೋಗಿದ್ದೆ ಅವ್ರ ಕಡೆ. ಹೋಗಿ ನೋಡಿದ ಕೂಡ್ಲೆ ಅಷ್ಟ್ ಮಟ್ಟ ಪೊಲೀಸ್ ಗಿಲೀಸ್ ಎಲ್ಲ ಬಂದ್ ಕ್ಯಾಶ್ ಅವ್ರಿಗೆ ಹಾಸ್ಪಿಟಲ್ ತಗೊಂಡ್ ಹೋಗಿದ್ರು ನಮ್ ಡ್ರೈವರ್ಗ.
ಮಾಲ್ ಅಂದ್ರೆ ಏನ್ ಸರ್, ಏನ್ ಏನ್ ಮಾಲ್?
ಸ್ಟೀಲ್ ಇದು ಅಲ್ಲಿಂದ ಸ್ಟೀಲ್ ಮತ್ತ್ ಪರ್ಚೂಟ್ ಅಂತ ತಗೊಂಡ್ ಬರ್ತಾರ. ಅದು ಬಟ್ಟೆ ಇದು ಅದೆಲ್ಲ ಇರ್ತೈತಿ. ಕೇಳಿದ್ರೆ
ಸರ್,
ಈಗ ಎದರ್ಲೆ ಎದರ್ಲೆ ಹೊಡೆದಾರ ಈ ಚಾಕು ಕಲ್ಲು?
ಈಗ ಹಾ ಚಾಕು ಕಲ್ಲ ಏನ ಡ್ರೈವರ್ಗ ಒಂದ್ ಕಾಲಿಗ್ ಕಾಲಿಗೆ ಇದೈತಿ, ಒಂದ್ ನಾ
ಗಾಡಿ ಗ್ಲಾಸ್ ಹೊಡೆದಾರ.
ಗಾಡಿ ಡ್ಯಾಮೇಜ್ ಮಾಡಿ
ಹಾ ಒಂದ್ ಮೂರ್ ನಾಲ್ಕ್ ಕಡೆ ಚುಚ್ಚಿದಾರ. ಇಲ್ಲಿ ಕಿವಿ ಕಡೆ ಸ್ವಲ್ಪ ಇದ್ ಮಾಡಿದಾರ, ಹೊಡ್ದಾರ ಅವಂಗ. ಏನ ಆ ಗಾಡಿ ಫುಲ್ ಡ್ಯಾಮೇಜ್ ಮಾಡಿದಾರ, ಕಲ್ಲಿಗೆಲ್ಲಿ
ಗಾಡಿ ಫುಲ್ ಡ್ಯಾಮೇಜ್.
ಏನ್ ಸರ್ ಅವ್ರು ಅವರು ಎಷ್ಟು ದಿನ ಆತು ನಿಮ್ ಕಡೆ ಕೆಲಸ ಮಾಡಿ?
ಹೊಡೆದಾರ ಅವ್ರ. ನಮ್ ಕಡೆ ಒಂದ್ ಏಳೆಂಟು ವರ್ಷ ಆತ್ರ ನಮ್ ಕಡೆ ಕೆಲಸ ಮಾಡ್ತಾರ ಅವ್ರ.
ಏನ್ ಸರ್ ಹೆಸರೇನು?
ಹ್ಮ್ ಅವ್ರದ್ದು ಅಯಾಜ್, ಹಾ ಅಯಾಜ್ ಸವಣೂರ್ ಅಂತ ಹೇಳಿ.
ಅಂದ್ರೆ ಈಗ ಒಂದ್ ಕಡೆ ದುಡ್ಡು ಐತಿ ತಗೋಬೇಕಂತ ಹೇಳಿ ಏನಾದ್ರು ಮಾಡಿದ್ರೆ
ಆ, ಏನಾದ್ರು ಮಾಡಿದಾರ ಏನ್ ನಮ್ಗೆ ಅದ್ರ ಬಗ್ಗೆ ಏನ್ ಗೊತ್ತಿಲ್ಲ.
ಎಷ್ಟ್ ಜನ ಅವ್ರು?
ಆ?
ಎಷ್ಟ್ ಜನ ಇದ್ರು?
ಒಂದ್ ಐದರಿಂದ ಆರ್ ಆರ್ ಏಳು ಮಂದಿ ಇದ್ರ ಅಂತ ಹೇಳ್ತಾನ ನಾವು.
ಪಬ್ಲಿಕ್.
ಅಲ್ಲಿ ಪಬ್ಲಿಕ್ ಹೇಳಾಕ್ತಿದ್ರ ಆರರಿಂದ ಏಳು ಮಂದಿ ಇದ್ರ ಅಂತ. ಹ್ಮ್.
ಅಂದ್ರೆ ಇವ್ರು ಹೇಳ್ತೀನಿ ಗಾಡಿ ಒಳಗ್ ಹತ್ತಿ ತಗೋಂತನ ಬಂದ್ರು ಅಂತ.
ಹಾ ಅವ್ರ ಅವ್ರು ಬಂದು ಫಾಲೋ ಅಪ್ ಮಾಡಿ ಗಾಡಿ ಮ್ಯಾಗ ಹತ್ತಿ ಬಡ್ದಾರ ಅವಂಗ.
ತನಿಖೆ ಇವರೆಲ್ಲ ತನಿಖೆ ಮಾಡಾಕ್ತಾರೆ.
ಹಾ ಚಾಕು ಐತಿ ಅವ್ರ, ಚಾಕು ಬೇಕು ಎಲ್ಲ ಇದೈತಿ.
ಸಿ ಸಿ ಟಿವಿ ಕ್ಯಾಮ್ರಾ ಅದು ತೆಗ್ಯಾಕತ್ತಾರ.
ಡಿಪಾರ್ಟ್ಮೆಂಟ್ ಎಲ್ಲ C C T V camera check ಮಾಡಿ ಡಿಪಾರ್ಟ್ಮೆಂಟ್ ದವರು ತನಿಖೆ ಮಾಡಾಕ್ತಾರ. ಅಲ್ಲಿ ಎಸ್ ಪಿ ಸಾಹೇಬರು ಬಂದಿದ್ರ, ಬರ್ಮನಿ ಸರ್ ಬಂದಿದ್ರ, ಕಮಿಷನರ್ ಸಾಹೇಬ್ನು ಬಂದಿದ್ರ ಅಲ್ಲಿ ಸ್ಪಾಟ್ನಾಗ.
ಎಫ್ I R ಮಾಡ್ಯಾರ?
ಹಾ ಹಾ ದೂರ್ ಕೊಟ್ಟಿದ್ರು.
ಎಫ್ I R
ಲಾರಿ ಇರ್ತೈತಲ್ರಿ, ಲಾರಿನಾಗ ಗ್ಲಾಸ್ನಾಗ ಒಂದ್ ನಂಬರ್ ಇರ್ತೈತ್ರಿ, ಓನರ್ ನಂಬರ್. ಓನರ್ ನಂಬರ್ಗ ಅಲ್ಲಿ ನಿಂತಿದ್ದ ಪಬ್ಲಿಕ್ ಫೋನ್ ಹಚ್ಚಿದ್ರಿ. ಫೋನ್ ಹಚ್ಕ್ಯಾಸ ಇವ್ರಗ ತಿಳಿಸಿದ್ರಿ. ಇವ್ರ ನಮ್ ಬ್ರದರ್ ಅವ್ರು, ಇವ್ರ ನನಗ್ ಫೋನ್ ಹಚ್ಚಿದ್ರಿ, ಹಿಂಗಿಂಗ್ ಸಮಸ್ಯೆ ಆಗೈತೆ ಅಂತ ನೀ ಬಾಪ ಜಲ್ದಿ ಅಂತ. ಹೋಗೋ ಮಟ ಡಿಪಾರ್ಟ್ಮೆಂಟ್ ಎಲ್ಲಾರು ಇದ್ರಿ, ಅಲ್ಲೇ ಪಬ್ಲಿಕ್ ಇತ್ರ. ಅವ್ರು ಎಲ್ಲಾರು ಅವ್ರು ತಗೊಂಡು ಹಾಸ್ಪಿಟಲ್, ಸಿವಿಲ್ ಹಾಸ್ಪಿಟಲ್ನಾಗ ಅಡ್ಮಿಟ್ ಮಾಡಿದ್ರಿ. ಅಡ್ಮಿಟ್ ಮಾಡ್ಕ್ಯಾಸ ಇದನ್ನ ಮಾಡಿದ್ರಿ. ಮತ್ತ್ ಅಲ್ಲೇನ್ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ನಾವು ವಿಜಯ ಹಾಸ್ಪಿಟಲ್ ಕರ್ಕೊಂಡು
ಎಲ್ಲಿ ಹೋಗ್ತಾರೆ ಸರ್? ಎಲ್ಲಿ ಹೋಗ್ತಾರೆ?
ಇಲ್ಲಿ ಕಾಲಿಗೆ ಹೊಡೆದಾರೆ ಮೂರ್ ಜಾಗ, ಮತ್ತೆ ಇಲ್ಲೇ ಹೊಡೆದಾರೆ, ಚಾಕುಲೆ ಹೊಡೆದಾರೆ.
ಸರ್ಕಲ್ ಹೋಗಿದ್ರು.
ಕಲ್ಲೆಲ್ಲ ಗಾಡಿ ಡ್ಯಾಮೇಜ್ ಮಾಡ್ಯಾರ, ಗ್ಲಾಸ್ ಗ್ಲಾಸ್ ಹೊಡೆದಾರೆ, ಗ್ಲಾಸ್ ಗ್ಲಾಸ್ ಹೊಡೆದಾರೆ. ಈ
ಯಾರು ಅಂತ ಏನಾರು ನಿಮ್ಗೆ ಡೌಟ್ ಅದು ಏನಾರ?
ನಮ್ಗ ಏನೇನು ಗೊತ್ತಿಲ್ರಿ. ಅವ್ ಅವ್ರ ಸ್ಟೇಟ್ಮೆಂಟ್ ಮೇನ್ ಬೇಕ್ರಿ. ನಾವು ಸ್ಪಾಟ್ ನಲ್ಲಿ ಇರಾಕಿಲ್ರಿ. ಈಗ ನಾವು ಎಲ್ಲಾ ಆದ್ಮ್ಯಾಗೆ ಹೋಗ್ಯಾವ್ರಿ. ಈಗ ಅವ್ರು ಏನ್ ಹೇಳ್ತಾರ ಅದ್ರ ಮ್ಯಾಗೆ ಸ್ಟೇಟ್ಮೆಂಟ್.
ಎಷ್ಟು ವರ್ಷ ಸರ್ ಈಗ?